<laughs> Okay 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 ready. Okay, hi everyone ಎಲ್ಲ ಒಂದು ಮಿನಿಟ್. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ನಾನು ಇವಾಗ ತಂದಿರೋ ವಿಡಿಯೋ ಬಂದುಬಿಟ್ಟು ಇದೇನು ಅಂತ ಹೇಳಿ ನೋಡೋಣ. ಇದು ಬಂದುಬಿಟ್ಟು ಲಕ್ಷ್ಮಿಗೆ ಮುಖವಾಡಕ್ಕೆ ಹಾಕೋಂಥ ಕಿರೀಟ, ಲಕ್ಷ್ಮಿ ಮುಖವಾಡಕ್ಕಿಡುವಂಥ ಕಿರೀಟ ಈ ಥರ ಬರುತ್ತೆ. ಇದನ್ನು ನಾನು ನಿನ್ನೆ ಮಾಡಿದೆ ಆಯಿತಾ, ಬಟ್ ನಿನ್ನೆ ಮಾಡ ವಿಡಿಯೋ ಮಾಡ್ಕೊಳ್ಳೋ ಓಕೆ ನಿನ್ನೆ ಇದ್ರನ್ನ ನಾನು ಮಾಡಿದೆ. ನಿನ್ನೆ ನೈಟ್ ಹೋಗುವಾಗ, ಮನೆಗೆ ಹೋಗುವಾಗ ಸ್ವಲ್ಪ ಮೊದಲು ಇದನ್ನು ನಾನು ಮಾಡಿದೆ, ಬಟ್ ಇದರದ್ದು ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಅದಕ್ಕೆ ಇದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಕೊಂಡೆ. ಇದರಲ್ಲಿ ನಾನು ಹಾಕಿರೋದು ಬಂದುಬಿಟ್ಟು ನೋಡಿ, ಎಲ್ಲನೂ ತಂದಿಟ್ಕೊಳ್ಳಲ್ಲ, ಮತ್ತೆ ಮತ್ತೆ ಓಡಾಡ ಓಡಾಡೋದಾಗತ್ತೆ. ಈಗ ಒಂದು ಪ್ಲೇನಾಗಿ ಫೇಸ್ ಇಡೋಕ್ಕಿಂತ ಹೀಗೆ ಫುಲ್ ಈ ಥರ ಫುಲ್ ಡೆಕೋರೇಟ್ ಮಾಡಿ ಇಡೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಮಾಡಿದ್ದೀನಿ. ಇದು ಬಂದುಬಿಟ್ಟು ನಾನು ಹೇಗೆ ಮಾಡಿದ್ದೀನಿ ಅಂದರೆ, ಇದ್ರ ಒಳಗಡೆ ಫಸ್ಟ್ ನಾನು ಇದು ಯೂಸ್ ಮಾಡಿದ್ದೀನಿ, ಇದು ಈ ಥರ ಹೇರ್ ಬ್ಯಾಂಡನ್ನು ಯೂಸ್ ಮಾಡಿದ್ದೀನಿ ಒಂದು. ಈ ಹೇರ್ ಬ್ಯಾಂಡ್ಗೆ ಇವಾಗ ಯಾವುದನ್ನು ಕಾಟನ್ ಕ್ಲಾತ್ ಇರುತ್ತಲ್ಲ, ಅದನ್ನು ಫುಲ್ ಉದ್ದ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಒಂದು ಇಷ್ಟು ಅಗಲ ಇಟ್ಬಿಟ್ಟು, ಅಥವಾ ಒಂದು ಎರಡು ಇಂಚಿಲ್ಲ ಮೂರು ಇಂಚ್ ಅಗಲ ಇಟ್ಟು ಫುಲ್ ಉದ್ದ ಇಟ್ಕೊಳ್ಳಿ. ಅದನ್ನು ಫಸ್ಟು ಸುತ್ತುತ್ತಾ ಬನ್ನಿ, ಸುತ್ತು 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 ಇಲ್ಲಿ ಎಂಡ್ ಆದಮೇಲೆ ಮತ್ತು ಆಪೋಸಿಟಿಂದ ಮತ್ತೆ ಸುತ್ತುತ್ತಾ ಬನ್ನಿ. ತುಂಬ ದೊಡ್ಡದಾಗಿ ಇಟ್ಕೊಳ್ಳಿ, ಒಂದು ಎರಡು ಮೂರು ಕ್ಲಾತ್ ಆದರೂ ಸರಿ ಲಾಂಗ್ ಇಟ್ಕೊಳ್ಳಿ, ಸುತ್ತುತ್ತಾ ಬನ್ನಿ. ಇದು ಇಷ್ಟಿಷ್ಟು ದಪ್ಪ ಆಗುತ್ತಲ್ಲ, ಇಷ್ಟಿಷ್ಟು ದಪ್ಪ ಆದ ತಕ್ಷಣ ಥ್ರೆಡ್ ಇರುತ್ತಲ್ಲ, ಅಂದರೆ ದಾರ, ಒಂದು ಮಿನಿಟ್ ಆಯಿತಾ, ಸುತ್ತ ಬಂದು ಅದ್ರ ಮೇಲೆ ಮತ್ತೆ ಒಂದು ಲೇಯರು. ಈ ಬ್ಲ್ಯಾಕ್ ನಾನು ಇದರಲ್ಲಿ ಯೂಸ್ ಮಾಡಿರೋದು ವೆಲ್ವೆಟ್ ಕ್ಲಾತ್ ಆಯಿತಾ. ಇದೊಂದು ಕಾಲು ಮೀಟ್ರ್ ತೊಗೊಳ್ಳಿ, ಅಥವಾ ಬ್ಲೌಸ್ ಪೀಸ್ ಇರುತ್ತೆ, ಇದೇ ಬೇಕು ಅಂತ ಇಲ್ಲ, ವೆಲ್ವೆಟೇ ಬೇಕು ಅಂತ ಇಲ್ಲ, ನಾರ್ಮಲ್ ಬ್ಲೌಸ್ ಪೀಸ್ ಆದರೂ ಓಕೆ, ಬಟ್ ಬ್ಲ್ಯಾಕನ್ನೇ ಯೂಸ್ ಮಾಡಿ ಆಯಿತಾ. ಇದು ಅಂದರೆ ಒಂದು ಲುಕ್ ಬರೋದಾದ್ರೆ ಬ್ಲ್ಯಾಕೇ ಚೆನ್ನಾಗಿ ಕಾಣಿಸೋದು. ಸೊ ಬ್ಲ್ಯಾಕ್ ತೊಗೊಳ್ಳಿ, ತೊಗೊಂಡು ಅದನ್ನು ಫುಲ್ ಒಂದು ರೌಂಡು, ಅಂದರೆ ಇಷ್ಟೇ ಆಗಲಿ ಒಂದು ಟೂ ಇಂಚು ಇಟ್ಕೊಂಡು ಉದ್ದ ಲೆಂತ್ ಇಟ್ಕೊಳ್ಳಿ. ಫುಲ್ಲು ಸುತ್ತುತ್ತಾ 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 ಬನ್ನಿ. ಸುತ್ತುತ್ತಾ ಬಂದು ಇಲ್ಲಿ ಗ್ರಿಪ್ ಇಟ್ಕೊಳ್ಳಿ ಲಾಸ್ಟಲ್ಲಿ, ಲಾಸ್ಟ್ವರೆಗೆ ಹೀಗೆ ಇಟ್ಕೊಂಡು ಆಮೇಲೆ ಮತ್ತೆ ದಾರ ಅದ್ರ ಮೇಲೆ ಸುತ್ತುತ್ತಾ ಬನ್ನಿ. ನಾನು ಇದ್ರ ಮೇಲೆ ದಾರ ಸುತ್ತಿದ್ದೀನಿ ಆಯಿತಾ, ಬಟ್ ಅದು ನಿಮಗೆ ಎಲ್ಲೂ ಕಾಣಿಸಲ್ಲ, ವೆಲ್ವೆಟ್ ಆಗಿರೋದ್ರಿಂದ ಇಲ್ಲೆಲ್ಲ ದಾರ ಸುತ್ತಿದ್ದೀನಿ ನಾನು. ಲೈಟಾಗಿ ನೋಡಿ ಪ್ರೆಸ್ ಆಗಿದೆ, ಅದನ್ನ ಸುತ್ತಿರೋದ್ರಿಂದ ಅದು ಕಾಣಿಸಲ್ಲ, ವೆಲ್ವೆಟ್ ಆಗಿರೋದ್ರಿಂದ ಅಷ್ಟು ಕಾಣಿಸಲ್ಲ. ಈಗ ಬ್ಲ್ಯಾಕ್ ನಾರ್ಮಲ್ ಕ್ಲಾತ್ ಆದ್ರೂ ಕಾಣಿಸಲ್ಲ ಆಯಿತಾ. ಸುತ್ತಾದಮೇಲೆ ಲೇಸ್ ತೊಗೊಂಡಿದ್ದೀನಿ, ಗೋಲ್ಡನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಈ ಥರ ಈ ಲೇಸು ಇದು ತೊಗೊಂಡಿದ್ದೀನಿ. ಇದು ತೊಗೊಂಡು ನೀಟಾಗಿ ಒಂದು ಫಿನಿಶಿಂಗಲ್ಲಿ ಬನ್ನಿ. ಇವಾಗ ನಾನು ಯಾವ ಕಡೆ ಫೇಸ್ ಮಾಡಿದ್ದೀನಿ, ಯಾವ ಕಡೆ ತೋರಿಸ್ತಿದ್ದೀನಿ ಅಂದರೆ ನಾನು ನಾನು ಮಾಡಿರೋ ಫೇಸ್ ಬಂದು ಈ ಕಡೆ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ಎರಡು ಕಡೆ ಸೇಮ್ ಮಾಡಿದ್ದೀನಿ. ಓಕೆ, ನಾನು ಈ ಥರ ಫೇಸ್ ಮಾಡಿದ್ದೀನಿ ಆಯಿತಾ. ಇದ್ರನ್ನ ಆದಷ್ಟು ಒಂಚೂರು ಹೆಚ್ಚು ಕಡಿಮೆ ಆಗಿದೆ ಏನು ಅನಿಸಲ್ಲ, ಆದಷ್ಟು ಒಂದೇ ಇದ್ರ ಥರ ಗ್ಯಾಪ್ ಇಟ್ಕೊಂಡು ಸುತ್ತಾ ಸುತ್ತಾ ಬನ್ನಿ, ಸ್ವಲ್ಪ ಟೈಟಾಗಿ ಸುತ್ತುತ್ತಾ ಬನ್ನಿ ಆಯಿತಾ. ಸುತ್ತಾ ಬಂದು ಲಾಸ್ಟಲ್ಲಿ ಇಲ್ಲಿ ಒಂದು ಲಾಟ್ ಇದು ನಾಟ್ ಹಾಕ್ಬಿಟ್ಟು ಇದು ಎಂಡ್ ಮಾಡಿ ನೋಡಿ, ಈ ಥರ ಬರುತ್ತಾ. ಇದು ಬಂದು ಇದು ಫುಲ್ ಬೀಡ್ಸ್ ಬಂದು ನಾನು ಸಪ್ರೇಟಾಗಿ ಕೈಯಲ್ಲಿ ಹ್ಯಾಂಡ್ ಮಾಡಿರೋದಲ್ಲ, ಇದು ಬಂದು ಫುಲ್ ಒಂದು ಒನ್ ಮಿನಿಟ್ ಇದಕ್ಕೆ ಇದಕ್ಕೆ ಮೇಲ್ಗಡೆ ನಾನು ಹಾಕಿರೋದು ಈ ಥರ ಬೀಡ್ಸ್ ಥರ ಇರುತ್ತಲ್ಲ ಈ ಸರ, ಇದ್ರದ್ದು ಒಂದು ಸರನ ಇಲ್ಲಿ ಮೇಲ್ಗಡೆ ಈ ಥರ ಟೈಟಾಗಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಆಮೇಲೆ ಸುಮ್ಮನೆ ದಾರದಲ್ಲಿ ಸ್ಟಿಚ್ ಮಾಡ್ಕೊತಾ ಬಂದಿದ್ದೀನಿ. ನಾನು ಇದನ್ನು ರಿಮೂವ್ ಮಾಡಿಲ್ಲ ಆಯಿತಾ, ಇಲ್ಲಿರೋ ಥ್ರೆಡನ್ನು ರಿಮೂವ್ ಮಾಡಿಲ್ಲ, ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ನಾವು ರಿಮೂವ್ ಮಾಡಿದಾಗ ಸಪ್ರೇಟ್ ಸಪ್ರೇಟ್ ಅದನ್ನೇ ಅದರದ್ದೇ ಪ್ಲೇಸ್ ಕರೆಕ್ಟಾಗಿ ಕೂರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದ್ಸರಿ ಆ ಸರನ ನೀಟಾಗಿ ಈ ಥರ ಇಟ್ಕೊಂಡು ಸ್ಲೋಲಿ ಸ್ಟಿಚ್ ಮಾಡ್ತಾ ಬನ್ನಿ. ಬೀಡ್ಸ್ಗಲ್ಲ, ಜಸ್ಟ್ ಇದಕ್ಕೆ ಬ್ಯಾಕ್ ಟು ಬ್ಯಾಕ್ ಹೀಗೆ ಉಲ್ಟಾ ಉಲ್ಟಾ ಸ್ಟಿಚ್ ಮಾಡ್ತಾ ಬನ್ನಿ. ದೂರ ದೂರ ಆದರೂ ಓಕೆ. ಇಲ್ಲಿ ನೋಡಿ, ನಾನು ಇಲ್ಲೊಂದು ಸ್ಟಿಚ್ ಹಾಕಿದರೆ ಇಲ್ಲೊಂದು ಮಾಡಿದ್ದೀನಿ, ಇಲ್ಲಿ ನಿಲ್ಲತ್ತೆ, ಹಾಗೇನಾಗಲ್ಲ. ಈ ಥರ ಫಿನಿಶಿಂಗ್ ಬರುತ್ತೆ, ಎಷ್ಟು ಚೆನ್ನಾಗಿದೆ. ಓಕೆ, ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನು ಇನ್ನೊಂದು ಮಾಡೋದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಇದು ಇದು ತೊಗೊಂಡಿದ್ದೀನಿ. ಇದು ಎಲ್ಲರಿಗೂ ಮಕ್ಕಳಿರೋ ಮನೇಲೆಲ್ಲ ಆಲ್ಮೋಸ್ಟ್ ಇರುತ್ತೆ, ಇಲ್ಲ ಅಂತಂದರೆ ಟಾಯ್ಸ್ ಸ್ಟಾಲಲ್ಲಾದರೂ ಇದು ಸಿಗತ್ತೆ. ಇದು ಹೇಗಿರುತ್ತೆ ಅಂದರೆ ನೋಡೋಕ್ಕೆ, ನನ್ನ ಹತ್ರ ಇರೋ ಮುಖವಾಡಕ್ಕೆ ಇದು ತ್ರೀ, ಇದು ಗ್ರೀನ್, ಇದು ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ. ಇದೆಲ್ಲ ಆಗತ್ತೆ, ಬಟ್ ಇದು ನಾನು ಇದರಲ್ಲಿ ಹೇರ್ಬ್ಯಾಂಡ್ ಹಾಕಿರೋದ್ರಿಂದ ಹೇರ್ಬ್ಯಾಂಡ್ ಬದಲಿ ಬೇರೆ ಏನಾದರೂ ನೀವು ಸರ್ಗಿ ಅಥವಾ ಸ್ಟೀಲ್ ಕಂಬಿ ಆ ಥರ ಏನಾದರೂ ಹಾಕಿದರೆ ಅದು ಓಕೆ ಆಗಿತ್ತು. ಬಟ್ ನಾನು ಇದ್ರ ಒಳಗಡೆ ಹೇರ್ಬ್ಯಾಂಡ್ ಹಾಕಿದ್ದೀನಲ್ಲ, ಅದು ಇದು ಫಿನಿಶಿಂಗ್ ಕರೆಕ್ಟಾಗಿ ಕೂತು ಇಲ್ಲಿ ನಂಗೆ ಟೈಟ್ ಆಗಬೇಕು, ಈ ಎಡ್ಜ್ ಟೈಟ್ ಆಗಬೇಕಾಗಿರೋದ್ರಿಂದ ಈ ಸೈಜ್ ಸರಿ ಆಗುತ್ತೆ. ನಾನು ಫೇ ಮುಖವಾಡಕ್ಕೂ ಲಕ್ಷ್ಮಿ ಮುಖವಾಡಕ್ಕೂ ಇದು ಸರಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಇದೇ ತೊಗೊಂಡಿದ್ದೀನಿ, ಈ ಸೈಜ್ ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಆಯಿತಾ. ವೆಲ್ವೆಟ್ ಪೀಸ್ ಇತ್ತಾಯ್ತಾ, ಹೆಂಗಿದೆಯೋ ಹಂಗೆ ಹಾಕ್ತಾಯಿದ್ದೀನಿ ನಾನು. ಈ ಕಡೆ ಹಾಕಿ ಮತ್ತು ಈ ಕಡೆ ಪಾಸ್ ಮಾಡಿ, ಮತ್ತು ಈ ಕಡೆ ಹಾಕಿ, ಈ ಕಡೆ ಪಾಸ್ ಮಾಡಿ, ಸ್ಪ್ರೆಡ್ ಮಾಡಿ, ಮತ್ತು ಈ ಕಡೆ ಹಾಕಿ, ಮತ್ತು ಈ ಕಡೆ ಫುಲ್ ಸರ್ಕಲ್ ಆಯ್ತಲ್ಲ, ಫುಲ್ ಕ್ಲೋಸ್ ಆದ್ರೆ ಅಷ್ಟೇ ಕಾಣಿಸ್ತಿಲ್ಲ, ಗ್ರೀನ್ ಕಾಣ್ತಿದೆ, ಈ ಥರ ಕಾಣಿಸುತ್ತೆ ನೋಡಿ. ಗ್ರೀನ್ ನಾವೇನು ಹಾಕಿದ್ದೀವಿ ಒಳಗಡೆ ರಿಂಗು ಕಾಣಿಸಿಲ್ಲ ಅಂತ ಆಯಿತು. ಅದನ್ನು ತಗೊಳ್ಳೋದು ನೀಟಾಗಿ ಬಂತು. ಇಟ್ಕೊಂಡು ಒಂದು ಕೈಲಿ ಇಟ್ಕೊಂಡು ಸುಮ್ಮನೆ ಟೈಟ್ ಮಾಡಿ ಸುತ್ತಾ ಬನ್ನಿ.
ಆಗ ಅದು ಅಲ್ಲೇ ಒಳಗಡೆ ಆಗುತ್ತೆ, ಗೊತ್ತಾಗುತ್ತೆ. ಸಾಕಿದೆ. ಇವಾಗ ಇದನ್ನು ಗಂಟು ಹಾಕೊಂಡ್ಬಿಡಿ. ಲಾಸ್ಟಲ್ಲಿ ಒಂದು ಗಂಟು ಥ್ರೆಡ್ ಕಟ್ ಮಾಡಿ ಆದಮೇಲೆ ಗೋಲ್ಡನ್ ಕಲರ್ ಥ್ರೆಡ್ ಇರುತ್ತಲ್ಲ, ಈ ಥ್ರೆಡನ್ನು ಕರೆಕ್ಟಾಗಿ ಇದಕ್ಕೇನು ಫುಲ್ಲು ನಾನು ಇಲ್ಲಿಂದ ಈ ಫಿ ಎಡ್ಜಿಂದ ಈ ಎಡ್ಜ್ವರೆಗೂ ಮಾಡಿದ್ದೀನಲ್ಲ ಗೋಲ್ಡನ್ ಥ್ರೆಡ್ಡು, ಬಟ್ ಇದಕ್ಕೆ ಅಷ್ಟೊಂದು ಬೇಕಾಗಲ್ಲ ಆಯಿತಾ. ಮಿಡ್ಲಿ ಏನಿದೆಯೋ ಯಾವ ಕಡೆ ನಾವು ಪೋರ್ಸನ್ ಮಾಡ್ತೀವಿ ಅಂದರೆ ಈ ಕಡೆ ಸ್ವಲ್ಪ ಫೋಲ್ಡ್ ಆಗಿದೆ, ಸೊ ಇದು ಬೇಡ, ನಾನು ಇದನ್ನ ಕರೆಕ್ಟಾಗಿದೆ. ಸೊ ಹಾಗೆ ಯಾವ ಕಡೆ ಮಾಡ್ತೀವೋ ಅಲ್ಲಿಂದ ಇಂದ ಕರೆಕ್ಟ್ ಹೀಗೆ ದೂರ ದೂರ ಜಸ್ಟ್ ಸ್ವಲ್ಪ ದೂರ ಮಾಡಿ ಫಸ್ಟು ಸುತ್ಕೊಳ್ಳಿ, ಆಮೇಲೆ ಅಡ್ಜಸ್ಟ್ ಮಾಡ್ಬೋದು. ಹ್ಞೂ ಇಷ್ಟೇ. ಅಷ್ಟೆಲ್ಲ ಅದಕ್ಕೆ ಸುತ್ತಿರೋ ಥರ ಎಲ್ಲ ಫುಲ್ ಸುತ್ತೋದು ಬೇಡ, ಇದಕ್ಕೆ ಇಷ್ಟೇ ಸುತ್ತಿದ್ರೆ ಸಾಕಾಗುತ್ತೆ. ಕರೆಕ್ಟ್ ಈ ಕಡೆ ಎಲ್ಲ ಪಾಸ್ ಮಾಡಿ ಒಂದು ಸೆಟ್ಟಿಂಗ್ ಮಾಡ್ಕೊಳ್ಳಿ ಯಾವ ಪ್ಲೇಸಲ್ಲಿ ನಿಲ್ಲಬೇಕು ಅಂತ. ಆಮೇಲೆ ಈ ಥ್ರೆಡ್ಡು ಈ ಥ್ರೆಡ್ಡು ಕಟ್ಬಿಡಿ, ಅದು ಹಿಂದ್ಗಡೆ ಯಾವ ಪ್ಲೇಸಲ್ಲಿ ಮಾಡ್ತೀವೋ ಅಲ್ಲಿ ಕಟ್ಟಿ. ಯೂಸ್ ಮಾಡೋದು ಈ ಥರ ಈ ಥರ ಕಾಣಿಸೋದು. ಫ್ರಂಟಲ್ಲಿ ಈ ಲುಕ್ ಬರುತ್ತೆ, ಬ್ಯಾಕಲ್ಲಿ ಹೇಗಿರುತ್ತೆ, ಇದೇನು ಕವರ್ ಆಗುತ್ತೆ. ಓಕೆ, ಇವಾಗ ಇದನ್ನು ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ. ನಾ ಇದ್ರ ಮಿಡ್ಲು ಬಿಡ್ಲು ಸ್ವಲ್ಪ ಸ್ಟೋನ್ ಏನಾದರೂ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಫೈನಲಲ್ಲಿ ಅಷ್ಟೇನು ಹೈಲೈಟ್ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ಸ್ಟೋನ್ ಆ್ಯಡ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹೇಗೆ ಫಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಓಕೆ ಓಕೆ ಈ ಥರ ಒಂದು ಸೈಡ್ ಹಾಕೊಂಡಿದ್ದೀನಲ್ಲ, ಇನ್ನೊಂದು ಸೈಡ್ಗೆ ಸ್ವಲ್ಪ ದೂರ ದೂರ ಮಾಡ್ಕೊತೀನಿ, ಜಾಸ್ತಿ ಹತ್ರನೂ ಮಾಡಲ್ಲ, ಸ್ವಲ್ಪ ಜಸ್ಟ್ ನಿಂತ್ಕೊಳ್ಳಿ ಅಂತ ಅಷ್ಟೇ. ಬ್ಲ್ಯಾಕ್ ಥ್ರೆಡ್ ಆಗಿರೋದ್ರಿಂದ ಅಷ್ಟು ಕಾಣಿಸಲ್ಲ, ಮತ್ತು ಜಾಸ್ತಿ ಟೈಟು ಮಾಡ್ತಾ ಇಲ್ಲ.
ಓಕೆ, ಇವಾಗ ಇಷ್ಟು ಕ್ಲಿಯರ್ ಆಗಿದೆಯಲ್ಲ ನೋಡಿ, ಇಷ್ಟು ಕ್ಲಿಯರ್ ಆಗಿದೆಯಲ್ಲ, ಒಂದ್ರ ಮೇಲೆ ಒಂದು ಬರೋ ಥರ ಇಟ್ಟಿದ್ದೀನಿ. ನೋಡಿ ಈ ಥರ ಬರುತ್ತೆ. ಇದು ಒಂಚೂರು ಹೊರಗಡೆ ಇದೆ ಅಷ್ಟೇ, ಈ ಥರ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಇನ್ನೂ ಒಂದು ಬೀಡ್ಸ್ ಲೈನ್ ಹಾಕೋಣ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಗೊತ್ತಿಲ್ಲ, ನೋಡೋಣ. ಚೆನ್ನಾಗಿ ಕಂಡ್ರೆ ಹಾಕೋಣ. ಸ್ಟೋನ್ಗಿಂತ ಇದೇ ಬೆಟರ್ ಅಂತ ಅನ್ನಿಸ್ತಾ ಇದೆ, ನೋಡೋಣ. ನೋಡಿ ಫೈನಲ್ ಆಗಿ ಯಾವ ಯಾವ ಥರ ಬಂತು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೊಂಚೂರು ರೈಟಾಗಿ ಅನಿಸುತ್ತೆ. ಓಕೆ, ಫೈನಲಾಗಿ ಯಾವ ಥರ ಬಂತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಟೋನ್ ಹಾಕೋಣ ಅಂದ್ಕೊಂಡೆ, ಬಟ್ ಸ್ಟೋನ್ ಹಾಕಿದ್ರೆ ತುಂಬ ಓವರ್ ಅಂತ ಅನ್ಸುತ್ತೆ. ಸ್ಟೋನ್ ಮತ್ತು ರಿಮೂವ್ ಆದಾಗ ಗಮ್ ಅಲ್ಲೇ ನಿಂತು ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಸ್ಟೋನಲ್ಲಿ ಹಾಕೋದು ಬೇಡ. ಅಂದರೆ ಇದು ಒಂದೇ ವರ್ಷ ಅಲ್ಲ, ನೆಕ್ಸ್ಟ್ ಇಯರ್ ಮತ್ತೆ ಯೂಸ್ ಮಾಡಿ ಕವರಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಸುತ್ತಿ ಇಟ್ಟಿದ್ರೆ ಏನೂ ಆಗಲ್ಲ. ಓಕೆ, ನೆಕ್ಸ್ಟ್ ಇಯರ್ ಮತ್ತೆ ಯೂಸ್ ಮಾಡುವಾಗ ಸ್ಟೋನ್ ಬಿದ್ದೋಗಿದೆ ಅಂದರೆ ಆ ಗಮ್ ಅಲ್ಲೇ ನಿಂತ್ಕೊಂಡು ಬಿಡುತ್ತೆ. ಅದಕ್ಕೆ ಸ್ಟೋನ್ ಬೇಡ ಅಂತ ಅಂದ್ಕೊಂಡೆ ಏನೂ ಹಾಕಿಲ್ಲ. ಜಸ್ಟ್ ಲೇಸ್, ವೆಲ್ವೆಟು ಕ್ಲಾತು, ಆಮೇಲೆ ಬೀಡ್ಸು ಸರ ಒಂದು ಎರಡು ಒಂದು ಟ್ವೆಂಟಿ ರುಪೀಸ್ ಇಲ್ಲ ತರ್ಟಿ ರುಪೀಸ್ ಒಳಗಡೆ ಸರ ಸಿಗುತ್ತೆ ಹಾಕೋದು. ಆಮೇಲೆ ಇಲ್ಲಿ ಎರಡು ಇದು ದಾರ ಬಿಟ್ಟಿದ್ದೀನಿ, ಇದನ್ನು ಟೈಟ್ ಮಾಡಿಬಿಟ್ಟು ಫೇಸ್ ಒಂದು ರಿಂಗ್ ಇರುತ್ತಲ್ಲ ಹಿಂದ್ಗಡೆ ಎರಡು, ಆ ರಿಂಗ್ ಟೈಟ್ ಮಾಡಿ ಕಟ್ಕೊಳ್ಳೋದು ಆಮೇಲೆ ಲಾಸ್ಟಲ್ಲಿ. ಓಕೆ, ಇಷ್ಟು ಇದು ನೋಡಿ ಈ ಥರ ಇದೆ ನೋಡಿ. ಸ್ವಲ್ಪ ಇದಕ್ಕಿಂತಲೂ ಸ್ವಲ್ಪ ಹೈಟಲ್ಲಿ ಕಾಣಿಸುತ್ತೆ ಅಷ್ಟೇ. ಈ ಗ್ಯಾಪ್ ಕವರ್ ಆಗೋದಕ್ಕೋಸ್ಕರ ನನ್ನ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಈ ಗ್ಯಾಪ್ ಕವರ್ ಆಗೋದಕ್ಕೋಸ್ಕರ ಈ ಸ್ಟೋನ್ ಬಾಲ್ ಪರ್ಲ್. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಓಕೆ, ಇನ್ನು ಲಕ್ಷ್ಮಿಗೆ ಸೀರೆ ಉಡ್ಸೋದು ವಿಡಿಯೋದು ಇನ್ನು ಬ್ಯಾಕ್ಗ್ರೌಂಡಲ್ಲಿ ಇನ್ನೂ ಕೆಲಸ ತುಂಬ ನಡೀತಾ ಇದೆ. ಯಾಕಂದರೆ ನಾವೊಂದು ವಿಡಿಯೋ ಹಾಕ್ತೀನಿ ಅಂದರೆ ಪ್ರಾಪರಾಗಿ ಸಕ್ಕ ಇಷ್ಟ ಆಗಬೇಕು, ಜನರಿಗೆ ಇಷ್ಟ ಆಗೋ ಥರ ವಿಡಿಯೋಸ್ ಹಾಕಬೇಕು. ಇಷ್ಟು ದಿನ ವಿಡಿಯೋಸ್ ಹಾಕಿದ ಥರ ಹಾಕೋದು ಬೇಡ ಅಂತ ಅಂದ್ಕೊಂಡು ಅದ್ರ ಬ್ಯಾಕ್ಗ್ರೌಂಡಲ್ಲಿ ಏನೇನು ಕೆಲಸ ಮಾಡಬೇಕು ಅಂತ ಕೆಲಸ ನಡೀತಾ ಇದೆ. ಇನ್ನೊಂದು ಟೂ ಡೇಸಲ್ಲಿ ಆ ವಿಡಿಯೋಸ್ ಹಾಕ್ತೀನಿ. ಕಡಿಮೆ ಅಂದರೆ ಒಂದು ತ್ರೀ ಟು ಫೋರ್ ಟೈಪ್ಸ್ ಸೀರೆ ಡ್ರಾಪಿಂಗು ಲಕ್ಷ್ಮಿಗೆ ಯಾವ ಥರ ಉಡಿಸ್ಬೋದು, ಬ್ಲೌಸ್ ಪೀಸಿಂದನೂ ಹೇಗೆ ಉಡಿಸ್ಬೋದು ಅದನ್ನು ಹಾಕ್ತೀನಿ. ಓಕೆ, ನೆಕ್ಸ್ಟ್ ಇದೆಲ್ಲ ಅದಕ್ಕೆ ಅದರ ಅದರದ್ದು ವಿಡಿಯೋಸ್ ಮಾಡೋದಕ್ಕೋಸ್ಕರನೇ ಇದೆಲ್ಲ ರೆಡಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ಇದೊಂದು ವಿಡಿಯೋ ಬಿಡೋಣ ಅಂತ ಇದನ್ನು ಮಾಡಿದ್ದೀನಿ. ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಂಗೆ ವಿಡಿಯೋಸ್ ಮಾಡ್ಕೊಳಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಇವಾಗ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ ಆ ಥರ ಮಾಡ್ಕೊಳ್ಳಿ. ಇದು ರಿಂಗ್ ಅಂತೂ ಸಿಗತ್ತೆ, ಇದೇ ರಿಂಗ್ ಬೇಕು ಅನ್ನೋದಿಲ್ಲ. ಮನೇಲಿ ಒಂದು ರೌಂಡ್ ಫುಲ್ ಮನೆ ಓಡಾಡಿ ಬನ್ನಿ, ಒಳಗಡೆ ಎಲ್ಲ ಎಲ್ಲಾದರೂ ಆ ಥರ ಏನಾದರೂ ಸಿಗತ್ತೆ. ಕ್ಯಾಪ್ ಇದ್ದರು ಒಂದೊಂದು ಬಾಟಲ್ದು ಕ್ಯಾಪ್ ಇರುತ್ತೆ, ಅದಕ್ಕೆ ಕ್ಲಾ ಇದು ಬಟ್ಟೆ ಸುತ್ತಬಿಟ್ಟು ನೀಟಾಗಿ ರೌಂಡ್ ಶೇಪಲ್ಲಿ ಫುಲ್ ಸುತ್ತಬಿಟ್ರೆ ಇದು ರೌಂಡ್ ಸರ್ಕಲ್ ಟೈಪೇ ಸಿಗುತ್ತೆ. ಇದೇ ಬೇಕು ಅನ್ನೋದೇನಿಲ್ಲ, ಆಯಿತಾ. ಒಂದು ಫಿನಿಶಿಂಗ್ ಕೊಟ್ಟರೆ ಆಯ್ತು ಅಷ್ಟೆ, ಅದೊಂದು ಲುಕ್ ಕೊಟ್ಟರೆ ಆಯಿತು ಅಷ್ಟೇ, ಗೊತ್ತಾಗಲ್ಲ ಒಳಗಡೆ ಏನಿದೆ ಅನ್ನೋದು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ವಲ್ಪ. ಓಕೆ, ಇದು ಹೇಗೆ ಬರುತ್ತೆ ರಿಸಲ್ಟ್ ಅಂತ ಹೇಳಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತಲ್ಲ, ಆ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ನಾನು ಮಾಡಬೇಕಿತ್ತು ಅಂತಲೂ ನಿಮ್ಗೆ ಅನಿಸುತ್ತೆ ಕೂಡ, ನಾನು ಹೇಳ್ತೀನಿ ಇವಾಗ. ಇದೆಲ್ಲ ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೈನೂ ಕೂಡ ಒಂದೆರಡು ಆರ್ಡ್ರ್ ಕೂಡ ಬಂದಿದೆ, ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದರದ್ದೇ ಕೆಲಸ ತುಂಬ ನಡೀತಾ ಇತ್ತು.
ಓಕೆ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. Okay, take care, bye bye.